Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ಜನ ಕೇಳ್ತಾನೆ ಇರ್ತಾ ಇದ್ರಿ, ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ಹೇಗೆ, ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ನಾನು ಇವತ್ತು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟ್.
ಫ್ರೆಂಡ್ಸ್, ಸಾಕಷ್ಟು ಜನ ಕೇಳ್ತಾನೆ ಇರ್ತಾಯಿದ್ರಿ ಅಲ್ವಾ, ನಮಗೆ ಏನಾದ್ರು ಜಾಬ್ ಇದ್ದರೆ ಹೇಳಿ, ಯಾವ ಥರ ನಾವು ಜಾಬ್ನ ಸರ್ಚ್ ಮಾಡೋದು, ಮತ್ತು ಯಾವ ಥರ ಹೋಗಿ ನಾವು ಹುಡುಕಬೇಕು ಕೆಲಸಗಳನ್ನ, ನಮಗೆ ಈ ಥರ ಇಲ್ಲಿ ಕೆಲಸ ಇರುತ್ತೆ, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ಎಲ್ಲನೂ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ನಾವು ಯಾವುದೇ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂದರೆ ಫಸ್ಟ್ ನಾವೊಂದು ರೆಸ್ಯೂಮ್ನ ರೆಡಿ ಮಾಡ್ಕೋಬೇಕು. CV, so curriculum vitae ಅಂತ ಹೇಳ್ತಾರೆ. ಸೊ CV ಅಥವಾ ರೆಸ್ಯೂಮ್ ಎರಡೂ ಒಂದೇ. ಸೊ ಇವಾಗ ನೀವು ರೆಸ್ಯೂಮ್ನ ರೆಡಿ ಮಾಡ್ಕೊಳ್ಳಿ. ರೆಸ್ಯೂಮಲ್ಲಿ ನಿಮ್ಮ ಬಯೋಡೇಟಾ ಏನಿರುತ್ತಲ್ಲ, ಸೊ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಏನಿರುತ್ತೆ ಅದು, ಹಾಗೆಯೇ ಎಕ್ಸ್ಪೀರಿಯೆನ್ಸು. ನೀವು ಎಕ್ಸ್ಪೀರಿಯೆನ್ಸ್ ಇದ್ದಷ್ಟು ವ್ಯಾಲ್ಯೂ ಜಾಸ್ತಿ. ಸೊ ಹಾಗಾಗಿ ನೀವು ಮುಂಚೆ ಎಲ್ಲಿ ಕೆಲಸ ಮಾಡಿದ್ದೀರಾ, ಆ ಥರದ್ದು ಎಕ್ಸ್ಪೀರಿಯೆನ್ಸು, ನಿಮ್ಮ ಹಾಬೀಸು ಪ್ರತಿಯೊಂದು ಅದರಲ್ಲಿ ಮೆನ್ಷನ್ ಮಾಡಿ. ಸೊ ಆ ಒಂದು ರೆಸ್ಯೂಮ್ನ ಏನು ಮಾಡ್ತೀರಾ ಅಂದರೆ ನೀವು ಅಪನಾ ಆ್ಯಪ್ ಇಲ್ಲ ಅಂತಂದರೆ naukri.com, so ಎರಡರಲ್ಲಿ ನೀವು ರೆಸ್ಯೂಮ್ನ ಅಪ್ಲೋಡ್ ಮಾಡಿ. ನಿಮ್ಮ ಕ್ವಾಲಿಫಿಕೇಷನ್ ಹಾಗೆ ನಿಮ್ಮ ಎಕ್ಸ್ಪೀರಿಯೆನ್ಸು ಇದಕ್ಕೆ ತಕ್ಕಂಗೆ ನಿಮಗೆ ಜಾಬ್ಸ್ ಹುಡ್ಕೊ ನಿಮಗೇನೆ ಹೆಚ್ಆರ್ಗಳು ಏನು ಮಾಡ್ತಾರೆ ಅಂದರೆ ನಿಮ್ಮ ಒಂದು ರೆಸ್ಯೂಮ್ನ ಅವರು ನೋಡಿಬಿಟ್ಟು ನಿಮ್ಮ ಒಂದು ಪ್ರೊಫೈಲ್ಗೆ ಸೂಟ್ ಆಗುವಂಥ ಜಾಬ್ ಯಾವ್ದು ಸೆಟ್ ಆಗುತ್ತಲ್ಲ, ಸೊ ಆ ಹೆಚ್ಆರ್ಗಳ ಕಡೆಯಿಂದನೇ ನಿಮಗೆ ಮೆಸೇಜ್ ಬರುತ್ತೆ. ಸೊ ಆವಾಗ ಆ ಮೆಸೇಜಲ್ಲಿ ಏನಪ್ಪ ಇರುತ್ತೆ ಅಂದರೆ ಯಾವ ಕಂಪ್ನಿಯಿಂದ ಬಂದಿದೆ ಮೆಸೇಜು, ಸೊ ಏನು ಯಾವ ಕಂಪ್ನಿಯಿಂದ ಬಂದಿದೆ, ಹಾಗೆಯೇ ಏನು ಜಾಬ್ಗೆ, ಮತ್ತು ಸ್ಯಾಲ್ರಿ ಎಲ್ಲನೂ ನೀವು ಅಲ್ಲೇ ಹೋಗಿ ಮಾತಾಡಬೇಕಾಗತ್ತೆ. ಹಾಗೆ HR contact number ಕೂಡ ಕೊಟ್ಟಿರ್ತಾರೆ. ಸೊ ಎಷ್ಟು ಟೈಮ್ಗೆ ಇಂಟರ್ವ್ಯೂ ಇದೆ, ಯಾವ ಟೈಮ್ಗೆ ನೀವು ಹೋಗಬೇಕು, ಪ್ರತಿಯೊಂದು ಡೀಟೇಲ್ಸು, ಹಾಗೆಯೇ ಅಡ್ರೆಸ್ಸು, ಯಾವ ಕಂಪ್ನಿಗೆ ನೀವು ಹೋಗಬೇಕು, ಸೊ ಎಲ್ಲದರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎಲ್ಲನೂ ಅದರಲ್ಲೇ ಇರುತ್ತೆ. ಸೊ ನೀವಾಗ ಹೆಚ್ಆರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ತುಂಬ ಜನ ಈಗ ಇದೇ ಥರನೇ ಕೆಲಸನ ಹುಡುಕ್ತಾ ಇರೋದು. naukri.com ಅಥವಾ ಅಪನಾ ಆ್ಯಪು. ಸೊ ಎರಡರಲ್ಲೂ ನಿಮ್ಮ ಪ್ರೊಫೈಲನ್ನು ನೀವು ಅಪ್ಡೇಟ್ ಮಾಡಿದ್ರೆ ನಿಮಗೆ ಸೂಟ್ ಆಗೋಂಥ ಜಾಬ್ಸು. ಫಾರ್ ಎಕ್ಸಾಂಪಲ್, ಇವಾಗ ನೀವು +2 ಮಾಡಿದ್ದೀರಾ ಅಂದರೆ PUC ಅಷ್ಟೇ ಓದಿದ್ದೀರಾ. ಸೊ PUC ಓದಿರ್ತೀರ, ನಿಮಗೇನೂ ಎಕ್ಸ್ಪೀರಿಯೆನ್ಸ್ ಇರೋದಿಲ್ಲ, ಬಟ್ ಏನಾದ್ರು ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ನೀವು ಅನ್ಕೋತಾ ಇರ್ತೀರ. ಸೊ ಫ್ರೆಷರ್ ಆಗಿ ಯಾವುದೆಲ್ಲ ಕಂಪ್ನಿಗಳಿಗೆ ಫ್ರೆಷರ್ ಬೇಕಾಗಿರುತ್ತಲ್ಲ, ಸೊ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಇನ್ ಕೇಸ್ ನಿಮಗೆ ಎಕ್ಸ್ಪೀರಿಯೆನ್ಸ್ ಇದೆ ಯಾವುದೋ ಒಂದು ಕೆಲಸದಲ್ಲಿ, ನಿಮಗೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದರೂ ಕಸ್ಟಮರ್ ಕೇರಲ್ಲಿ ಎಕ್ಸ್ಪೀರಿಯೆನ್ಸ್ ಇದೆ ಅಥವಾ ಡ್ರೈವಿಂಗ್ ಜಾಬಲ್ಲಿ ಎಕ್ಸ್ಪೀರಿಯೆನ್ಸ್ ಇದೆ, ಇನ್ನು ಯಾವುದೋ ಒಂದು ಫೀಲ್ಡಲ್ಲಿ ಒಂದು ಅಡ್ಮಿನ್ ಆಗಿ ಅಥವಾ HR ಆಗಿ ಈ ಥರದ್ದೆಲ್ಲ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತಂದರೆ ಆ ಒಂದು ಫೀಲ್ಡಲ್ಲೇ ನಿಮಗೆ ಜಾಬ್ಸ್ ಬರ್ತಾ ಹೋಗುತ್ತೆ. ಆವಾಗ ನೀವು ಅದರಲ್ಲಿ ಅವ್ರು ನಿಮಗೆ ಮೆಸೇಜ್ ಮಾಡಿದಾಗ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಎಲ್ಲಿಗೆ ಬರಬೇಕು, ಎಷ್ಟು ಗಂಟೆಗೆ ಎಲ್ಲನೂ ಮೆನ್ಷನ್ ಮಾಡಿರ್ತಾರೆ. ಬಟ್ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ ಒಂದು ಸಲ. ಮಾಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ. ಸೊ ಆವಾಗ ನೀವು ಅಲ್ಲಿಗೆ ಹೋಗ್ಬೋದು, ಜಾಬ್ ಇಂಟರ್ವ್ಯೂ ಅಟೆಂಡ್ ಮಾಡ್ಬೋದು. ಸೊ ಇನ್ ಕೇಸ್ ನಿಮ್ಗೆ ಇಷ್ಟ ಆಯಿತು, ಅದು ಜಾಬ್ ಪ್ರೊಫೈಲ್ ಇಷ್ಟ ಆಯಿತು ಅಂದರೆ ಜಾಬ್ ಕಂಟಿನ್ಯೂ ಮಾಡಿ, ಇಲ್ಲ ಅಂತಂದರೆ ಬೇರೆ ಜಾಬ್ನ ನೀವು ಚೂಸ್ ಮಾಡ್ಬೋದು. ಸೊ ಈ ಥರ ನಿಮಗೆ ಮೆಸೇಜಸ್ ಬರ್ತಾನೆ ಹೋಗ್ತಾ ಇರುತ್ತೆ. ನೀವು ಒಂದು ಸಲ ರೆಸ್ಯೂಮ್ನ ಅಪ್ಲೈ ಮಾಡಿದ್ರೆ ನಿಮಗೆ ಸಾಕಷ್ಟು ಮೆಸೇಜಸ್ಸು ಬೇರೆ ಬೇರೆ ಡಿಪಾರ್ಟ್ಮೆಂಟಿಂದ, ಬೇರೆ ಬೇರೆ ಒಂದು ಕಂಪ್ನಿಗಳಿಂದ ಮೆಸೇಜಸ್ ಬರ್ತಿರುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಹೋಗ್ಬೋದು. ಯಾಕಂದರೆ ಎಲ್ಲರೂ ರೆಕಮೆಂಡೇಷನಿಂದನೇ ಹೋಗೋದಕ್ಕಾಗಲ್ಲ ಜಾಬ್ಸ್ಗೆ. ಸೊ ಎಲ್ಲೆಲ್ಲಿ ಜಾಬ್ಗಳಿದೆ ಅಂತ ನಮಗೂ ಕೂಡ ಗೊತ್ತಾಗೋದಿಲ್ಲ. ಯಾರೂ ಕೂಡ ಬಂದು ಹೇಳೋದು ಇಲ್ಲ. ಈ ಥರ ನಮ್ಮ ಕಂಪ್ನಿಯಲ್ಲಿ ಜಾಬ್ ಇದೆ ಬನ್ನಿ ಅಂತ ಯಾರಾದರೂ ಹೇಳ್ತಾರಾ? ಯಾರೂ ಹೇಳೋದಿಲ್ಲ. ಇದ್ದರೂ ಕೂಡ ಇಲ್ಲ ಅಂತ ಹೇಳಿಬಿಡ್ತಾರೆ ಕೆಲವರು. ಯಾಕಂದರೆ ಗೊತ್ತಿರೋರೇ ಆ ಒಂದು ಕಂಪ್ನಿಗಳಲ್ಲಿ ಕೆಲ್ಸಕ್ಕೆ ಬಂದರೆ ಇವ್ರಿಗೇನೋ ಒಂಥರ ಮುಜುಗರ ಆಗುತ್ತೆ ಅನ್ನೋ ಒಂದು ಫೀಲಿಂಗ್ ಕೂಡ ಇರುತ್ತೆ. ಸೊ ಹಾಗಾಗಿ ತುಂಬ ಜನ ಹೇಳೋದೇ ಇಲ್ಲ. ಇನ್ ಕೇಸ್ ಅವ್ರ ಕಂಪ್ನಿಲಿ ಜಾಬ್ ಇದ್ದರೂ ಸಹ ತುಂಬ ಜನ ಹೇಳಲ್ಲ, ಇಲ್ಲ ಅಂತಲೇ ಹೇಳಿಬಿಡ್ತಾರೆ. ಹಾಗಾಗಿ ನಾವೇನಪ್ಪ ಮಾಡಬೇಕು ಅಂಥ ಟೈಮಲ್ಲಿ ಅಂತಂದರೆ, ಇವಾಗ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ, ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಈ ಕಡೆ ಎಲ್ಲ ಹೋಗಬೇಕು ಅಂತಂದರೆ ತುಂಬಾ ಕಷ್ಟ ಇದೆ. ಅಲ್ಲೆಲ್ಲ ಜಾಬ್ ಸಿಗಬೇಕು ಅಂತೇಳಿದ್ರೆ ಸಾಕಷ್ಟು ಕೋರ್ಸ್ಗಳು ಮಾಡಬೇಕಾಗಿರುತ್ತೆ. ಬಟ್ ನಾನು ಹೇಳ್ತಾ ಇರೋದು ಬಂದುಬಿಟ್ಟು, ಯಾರಿಗೆ ಇನ್ನೂ ಹೊಸದಾಗಿ ಜಾಬ್ ಮಾಡಬೇಕು ಅಂತ ಅಂದ್ಕೊಂಡಿರೋರು, ಇದುವರೆಗೂ ಕೆಲಸಕ್ಕೆ ಹೋಗಲಿಲ್ಲ, ಇನ್ಮೇಲೆ ಕೆಲ್ಸಕ್ಕೆ ಹೋಗಬೇಕು ಅಂದ್ಕೊಂಡಿರೋರು, ಸಣ್ಣ ಪುಟ್ಟ ಜಾಬ್ಗಳು ಸಿಕ್ಕಿದ್ರೂ ಸಾಕಪ್ಪ, ತಿಂಗಳಿಗೆ ಒಂದು 15,000 ಸಂಬಳ ಬಂದರೆ ಸಾಕು, ನಮ್ಮ ಜೀವನ ಕಳೆಯುತ್ತೆ ಅಂತೆಲ್ಲ ಯಾರೆಲ್ಲ ಬಯಸ್ತಾ ಇರ್ತೀರಲ್ಲ, ಸೊ ಅವ್ರಿಗೆಲ್ಲನೂ ಇದು ಬೆಸ್ಟ್ ಯೂಸ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ನೀವು ಮಲ್ಟಿನ್ಯಾಷ್ನಲ್ ಕಂಪ್ನಿಯಲ್ಲೇ ಕೆಲಸ ಮಾಡಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೂ ಸಾಕಷ್ಟು ಪ್ರೋಸೆಸ್ ಇರುತ್ತೆ. ಅದರಲ್ಲೆಲ್ಲನೂ ಸಾಕಷ್ಟು ಕಲಿಯೋದು ಮತ್ತು ಕೋರ್ಸ್ಗಳು ಇದೆಲ್ಲನೂ ಮಾಡಬೇಕಾಗಿರುತ್ತೆ ಅಲ್ಲೂ ಎಲ್ಲ ಕೆಲಸ ಸಿಗಬೇಕು ಅಂದರೆ. ಸೊ ನೀವು ಅದಕ್ಕೆ ಕೋರ್ಸ್ಗಳೇನು ಮಾಡ್ತೀರಲ್ಲ, ಸೊ ಆ ಕೋರ್ಸ್ಗಳು ಮಾಡ್ತಾ ಮಾಡ್ತಾನೆ ನಿಮಗೆ ಆ ಒಂದು ಜಾಬ್ ಅನ್ನೋದು ಸಿಕ್ಬಿಡತ್ತೆ. ಆ ಕೋರ್ಸ್ಗಳು ಮಾಡ್ತಿರ್ತೀರಲ್ಲ, ಸೊ ಅವ್ರ ಕಡೆಯಿಂದನೇ ಜಾಬ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಫ್ರೆಂಡ್ಸ್, ಹೀಗೆ ಒಂದಷ್ಟು ಇನ್ಫಾರ್ಮೇಷನ್ನು ಯಾರೆಲ್ಲ ಈ ಥರ ಕೆಲ್ಸಕ್ಕೆ ಹೋಗಬೇಕು ಅಂತಿರ್ತೀರ ಅವ್ರಿಗೆ. ಸೊ ಹಾಗೆಯೇ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಕೇಳ್ತಾಯಿದ್ರಿ. ಸೊ ವರ್ಕ್ ಫ್ರಮ್ ಹೋಮ್ ಯಾವುದೆಲ್ಲ ಕಂಪ್ನಿಗಳಲ್ಲಿರುತ್ತೆ ಅಂತಂದರೆ ಫ್ರೆಂಡ್ಸ್, ಅಮೆಜಾನ್ನಲ್ಲಿ ವರ್ಕ್ ಫ್ರಮ್ ಹೋಮ್ ಇದೆ. ಸೊ ವರ್ಕ್ ಫ್ರಮ್ ಹೋಮ್ ಅಂತಂದರೆ ಅವರೇ ನಿಮಗೆ ಲ್ಯಾಪ್ಟಾಪ್ ಕೊಡ್ತಾರೆ, ಹಾಗೆಯೇ ಕಂಪನೀದು ಸಿಮ್ ಏನಿರುತ್ತೆ ಅದನ್ನು ಕೊಡ್ತಾರೆ. ಆ ಕಂಪ್ನಿ ಕಡೆಯಿಂದ ಏನೆಲ್ಲ ಬೇಕು ನಿಮಗೆ ವರ್ಕ್ ಮೆಟೀರಿಯಲ್ಲು ಅದೆಲ್ಲನೂ ಅವರು ಅಮೆಝಾನವರೇ ಕೊಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ನೀವು ಒಂದು 3 to 4 hours ಏನೋ ವರ್ಕ್ ಮಾಡಬೇಕಾಗತ್ತೆ. ಸೊ ವರ್ಕ್ ಮಾಡಬೇಕು ಅಂದಾಗ ಅದಕ್ಕೆ ಟ್ರೈನಿಂಗ್ ಕೂಡ ಅವರೇನೆ ಕೊಡ್ತಾರೆ. ಸೊ ಟ್ರೈನಿಂಗ್ ಕೊಟ್ಟು ಜಾಬ್ ಕೂಡ ಕೊಡ್ತಾರೆ. ಸೊ ಇದಕ್ಕೆಲ್ಲ ಯಾವ ಥರ ಹೋಗಬೇಕು, ಯಾರ ಮುಖಾಂತರ ಹೋಗಬೇಕು ಅಂದರೆ ಇದನ್ನು ಕೂಡ ನಿಮಗೆ ಇದರಲ್ಲೇ ಸಿಗುತ್ತೆ, ಆ್ಯಪನ್ ಆ್ಯಪಲ್ಲೇ ಸಿಗುತ್ತೆ. ನೀವು ಕಂಪ್ನಿಗಳನ್ನ ಕೂಡ ಇದರಲ್ಲಿ ನೀವು ಚೂಸ್ ಮಾಡ್ಬೋದು. ಆ್ಯಪನ್ ಆ್ಯಪ್ ಅಥವಾ naukri.comಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಯಾರಾದರೂ ಗೊತ್ತಿರೋರು ಇದ್ದಾರೆ ಅಂತಂದರೆ ಅವ್ರ ಕಡೆಯಿಂದ ಕೂಡ ನೀವು ಹೋಗ್ಬೋದು. ಮತ್ತು ಎಲ್ಲರಿಗೂ ಲ್ಯಾಪ್ಟಾಪ್ ಕೊಡೋದಿಲ್ಲ. ಸೊ ಅವ್ರ ಕಂಪ್ನಿ ರೇಡಿಯಸ್ ಇರುತ್ತೆ. ಸೊ ಇಷ್ಟು ಕಿಲೋಮೀಟ್ರ್ ಒಳಗಡೆ ಅವ್ರ ಮನೆ ಇತ್ತು ಅಂತಂದರೆ ಅವ್ರಿಗೆ ಲ್ಯಾಪ್ಟಾಪ್ ಕೊಡ್ತಾರೆ. ಸೊ ಅದರಲ್ಲೂ ಒಂದು ಸ್ವಲ್ಪ ಕಂಡೀಷನ್ಸ್ ಎಲ್ಲನೂ ಇರುತ್ತೆ. ಆ ಕಂಡೀಷನ್ಸ್ ನೀವು ಫುಲ್ಫಿಲ್ ಆಗಿತ್ತು ಅಂದರೆ ಆವಾಗ ನಿಮಗೆ ಆ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಅನ್ನೋದು ಕೂಡ ಸಿಗತ್ತೆ. ಸೊ ಈ ಅಮೆಝಾನ್, ಫ್ಲಿಪ್ಕಾರ್ಟ್ ಇಲ್ಲೆಲ್ಲ ಹೇಗೆ ಅಂತಂದರೆ ನೀವು ಅಲ್ಲೇನೂ ಹೋಗಿ ವರ್ಕ್ ಮಾಡ್ಬೋದು. ಸೊ ಶಿಫ್ಟ್ ವೈಸ್ ಇರುತ್ತೆ, ಶಿಫ್ಟ್ ವೈಸ್ ಹೋಗಿ ನೀವು ವರ್ಕ್ ಮಾಡ್ಬೋದು. ಇಲ್ಲ ಅಂತಂದರೆ ನನಗೆ ಶಿಫ್ಟ್ ವೈಸ್ ಮಾಡೋಕ್ಕಾಗಲ್ಲ, ಮನೆಯಲ್ಲೇ ಇದು ಮಾಡ್ತೀನಿ ಅಂತಂದರೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಕೂಡ ಇರುತ್ತೆ, ಅದನ್ನು ಕೂಡ ನೀವು ಚೂಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ಇದಕ್ಕೆಲ್ಲ ಏನಂದರೆ ಸ್ವಲ್ಪ ಗೊತ್ತಿರೋರ ಮುಖಾಂತರ ಹೋದರೆ ಚೆನ್ನಾಗಿರುತ್ತೆ. ಇಲ್ಲಿ ಕೂಡ ನಿಮಗೆ ಇಂಟರ್ವ್ಯೂಸ್ ಇರುತ್ತೆ, ಫೋರ್ ರೌಂಡ್ಸ್ ಆಫ್ ಇಂಟರ್ವ್ಯೂಸ್ ಇರುತ್ತೆ, ಅದನ್ನು ಕೂಡ ಅಟೆಂಡ್ ಮಾಡಬೇಕಾಗುತ್ತೆ. ಎಲ್ಲನೂ ಆನ್ಲೈನಲ್ಲೇ ನಡೆಯುತ್ತೆ. ಕೆಲವೊಂದು ಸಲ ನೀವು ಅಲ್ಲೇ ಹೋಗಬೇಕಾಗತ್ತೆ. ಮತ್ತು ಇನ್ನೂ ಒಂದು ನನಗೆ ಗೊತ್ತಿರೋಂಗೆ ಇನ್ನೊಂದು 4-5 ಕಂಪ್ನಿಗಳಲ್ಲಿ ಇದೇ ಥರ ಇದೆ, ವರ್ಕ್ ಫ್ರಮ್ ಹೋಮ್ ಮನೇಲೇ ಕೂತ್ಕೊಂಡು ಮಾಡೋಂಥದ್ದು. ಅವರೇ ಲ್ಯಾಪ್ಟಾಪ್ ಎಲ್ಲ ಕೊಟ್ಟು ಮನೇಲೇ ಮಾಡಿಸ್ತಾರೆ. ಬಟ್ ಅದು ಕಂಪ್ನಿ ಹೆಸರು ಮರ್ತೋಗಿದೆ ನಾನು. ರೀಸೆಂಟಾಗಿ ನನಗೆ ಗೊತ್ತಿರೋರೊಬ್ಬರು ಅಲ್ಲಿ ಜಾಯ್ನ್ ಆಗಿದ್ದರು. ಸೊ ಹಾಗಾಗಿ ಹೇಳ್ತಿದ್ರು ಅವರೂ ಈ ಥರ ಇದೆ ವರ್ಕ್ ಎಲ್ಲನೂ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಅದನ್ನು ಶೇರ್ ಮಾಡಿದೆ. ಫ್ರೆಂಡ್ಸ್, ನೀವು ಅಷ್ಟೇ ಏನಾದರೂ ಜಾಬ್ ಬೇಕು ಅಂದಾಗ ಈ ರೀತಿ ನೀವು ಸರ್ಚ್ ಮಾಡ್ಕೋಬೋದು. ಇನ್ ಕೇಸ್ ನೀವು ಡೈರೆಕ್ಟಾಗಿ ಹೋಗ್ತೀರಾ ಅಂದರೆ ಕಂಪನಿಗಳು ಗೊತ್ತಿರುತ್ತಲ್ಲ, ನಿಮ್ಮ ಸುತ್ತಮುತ್ತ ಎಷ್ಟೋ ಕಂಪ್ನಿಗಳಿರುತ್ತೆ, ಅಲ್ಲಿ ಹೋಗಿಬಿಟ್ಟು ನೀವು ಡೈರೆಕ್ಟಾಗಿ ಇಂಟರ್ವ್ಯೂನ ಅಟೆಂಡ್ ಮಾಡ್ಬೋದು. ಡೈರೆಕ್ಟಾಗಿ ಹೋಗಿ ಅಲ್ಲಿ ವಿಚಾರಿಸ್ಬೋದು ಯಾರನ್ನಾದರೂ, ಈ ಥರ ಏನಾದರೂ ವೇಕೆನ್ಸಿ ಇದೆಯಾ, ಜಾಬ್ ಇದೆಯಾ ಅಂತ ಕೇಳಿದ್ರೆ, ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಇನ್ನಿದ್ದರೆ ಇದೆ ಒಳಗಡೆ ಹೋಗಿ ಅಂತೇಳಿ HR contact ಮಾಡೋಕ್ಕೆ ಹೇಳ್ತಾರೆ. ಇಲ್ಲ ಅಂತಂದರೆ ಬೇರೆ ಕಡೆ ಎಲ್ಲಾದರೂ ನೀವು ಸರ್ಚ್ ಮಾಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ ನೀವು ಅಲ್ಲೇ ಹೋಗಿ ವಿಚಾರಿಸಿದ್ರೆ ಕೂಡ ತುಂಬ ಕೆಲಸಗಳಿರುತ್ತೆ. ನಿಮ್ಮ ಪ್ರೊಫೈಲ್ಗೆ ತಕ್ಕಂಗೆ ನೀವು ಮಾಡ್ಬೋದು. ಕೆಲವ್ರಿಗೇನು ಅಂತಂದರೆ ಜಾಸ್ತಿ ಜಾಸ್ತಿ ಓದ್ಬಿಟ್ಟಿರ್ತಾರೆ, ಡಿಗ್ರಿ ಡಬಲ್ ಡಿಗ್ರಿ ಎಲ್ಲನೂ ಮಾಡಿರ್ತಾರೆ. ಅವ್ರಿಗೆ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ ಬೇಜಾರು. ಸೊ ಇವಾಗ PUC ಓದಿರೋರು ಅದೇ ಕೆಲಸ ಮಾಡ್ತಿರ್ತಾರೆ, ಡಿಗ್ರಿ ಡಬಲ್ ಡಿಗ್ರಿ ಮಾಡಿರೋರು ಅದೇ ಕೆಲಸ ಅದೇ ಸ್ಯಾಲ್ರಿ ಅಂದಾಗ ಅವ್ರಿಗೆ ಬೇಜಾರಾಗತ್ತೆ. ನಾನೇ ನೋಡಿದ್ದೀನಿ ಈ ಥರ ಎಷ್ಟೋ ಜನನ, ನಾವು ಇದೇ ಕೆಲಸ ಮಾಡಬೇಕಾ, ನಾವು ಅಷ್ಟೆಲ್ಲ ಓದ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಅವ್ರಿಗೆ ಅದು ಫಿಕ್ಸ್ ಆಗಿಬಿಟ್ಟಿರುತ್ತೆ ಮೈಂಡಲ್ಲಿ.
ಹಾಗಾಗಿ ನಾನು ಹೇಳ್ತಾ ಇರೋದು ಇಷ್ಟೇ, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಚಿಕ್ಕದೋ ದೊಡ್ಡದೋ, ಸ್ಟಾರ್ಟಿಂಗ್ ಸೇರ್ಕೊಂಡು ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡ್ರೆ ಆಮೇಲೆ ಬೇರೆ ಕಡೆ ಇನ್ನೂ ಸ್ವಲ್ಪ ದೊಡ್ಡ ಲೆವೆಲ್ಗೆ ಹೋಗಿ ನಾವು ಕೆಲಸಗಳನ್ನ ಮಾಡ್ಬೋದು. ಈವನ್ ಎಜುಕೇಷನ್ PUC ಮಾಡಿದರೂ ಸರಿಯೇ, ನಿಮಗೆ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ಅಂತಂದರೆ ಒಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಸಿಗುತ್ತೆ, ವಿತ್ ಹೈಯರ್ ಸ್ಯಾಲ್ರಿ ಕೂಡ ಸಿಗುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಇದೊಂದು ಅಷ್ಟು ಇನ್ಫಾರ್ಮೇಷನ್ ನಾನು ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ ಓಕೆ ಫ್ರೆಂಡ್ಸ್. ಹಾಗೆ ಯಾರಿಗೆ ಎಷ್ಟು ಮಟ್ಟಿಗೆ ತೊಗೊಳ್ತೀರ ಅಂತ ಗೊತ್ತಿಲ್ಲ, ಬಟ್ ಯೂಸ್ಫುಲ್ ಆದರೆ ಓಕೆ, ಯಾರಿಗೆಲ್ಲ ಯೂಸ್ ಆಗೋರಿಗೆ ಯೂಸ್ ಆಗುತ್ತೆ, ಇಲ್ಲ ಅಂದರೆ ಬಿಡಿ ಪರವಾಗಿಲ್ಲ, ವಿಡಿಯೋನ ಸ್ಕಿಪ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. Okay friends, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care friends, bye bye.